ರೂಪಾಯಿ ಸೇವ್ ಮಾಡಬೇಕು ಅಂದರೆ ನೋಡಿ ಏನೇನೆಲ್ಲ ಮಾಡಬೇಕು. Welcome back to my another video. ಇವತ್ತು ನಾನು ಹಾಸನ್ಗೆ H S R P number plate ಹಾಕ್ಸ್ಕೊಳಕ್ಕೆ ಬಂದಿದ್ದೀನಿ. ಲಾಸ್ಟ್ ಟೈಮು ಅವ್ರು ಕೊಟ್ಟಿದ್ದ ಡೇಟಿಗೆ ನಂಬರ್ ಪ್ಲೇಟ್ ಬಂದಿರಲಿಲ್ಲ, ಬಟ್ ಇವಾಗ ಬಂದಿದೆ ಅಂತ ಮೆಸೇಜ್ ಬಂದಿದೆ. ಹಾಗಾಗಿ ನಾನು ಇವತ್ತು ಹಾಕ್ಸ್ಕೊಳಕ್ಕೆ ಬಂದಿದ್ದೀನಿ. ಸೊ ನೋಡೋಣ ಯಾವ ಥರ ಥರ ಅವರು ರಿಮೂವ್ ಮಾಡಿ ಯಾವ ಥರ ನಂಬರ್ ಪ್ಲೇಟ್ನ ಫಿಕ್ಸ್ ಮಾಡಿಕೊಡ್ತಾರೆ ಅಂತ.
ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಂಗೆ ನೀವು ಫಿಕ್ಸ್ ಮಾಡೋಕ್ಕೆ ಯಾವುದೇ ರೀತಿ ಚಾರ್ಜಸ್ ಇರಲ್ಲ, ಬಟ್ ರಿಮೂವ್ ಮಾಡೋಕ್ಕೆ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ. ಇವೆಲ್ಲ ನೀವೇನು ನೋಡ್ತಾ ಇದ್ದೀರಾ, ಇವೆಲ್ಲ H S R P number ಪ್ಲೇಟ್ಗಳೇ. ಎಲ್ಲ ಡೇಟ್ ವೈಸು ಒಂದೊಂದು ಬಾಕ್ಸಲ್ಲಿ ಹಾಕಿ ಅರೇಂಜ್ ಮಾಡಿ ಇಟ್ಟಿದ್ದಾರೆ. ಇಲ್ಲೇ ಇವರು H S R P number ಪ್ಲೇಟ್ನ fix ಮಾಡಿ ಕೊಡೋದು. ಇಲ್ಲಿ ಯಾಕೆ ಇಷ್ಟೊಂದು ನಂಬರ್ ಪ್ಲೇಟ್ಗಳು ರಾಶಿ ಬಿದ್ದಿದ್ದಾವಪ್ಪ ಅಂದರೆ, ಇವರು ಕೊಟ್ಟಿರೋ ಅಪಾಯಿಂಟ್ಮೆಂಟ್ ಡೇಟ್ಗೆ ಟೈಮಿಗೆ ನಂಬರ್ ಪ್ಲೇಟ್ ಬಂದಿರಲ್ಲ. ಸೊ ಎಲ್ಲರೂ ಲೇಟಾಗಿ ಬಂದು ನಂಬರ್ ಪ್ಲೇಟ್ಸ್ನ ತಗೊಳಕ್ಕೆ ಬರ್ತಾರೆ. ಹಾಗಾಗಿ ಎಲ್ಲ ಇಷ್ಟೊಂದು ನಂಬರ್ ಪ್ಲೇಟ್ಸ್ಗಳು ಪೆಂಡಿಂಗಲ್ಲಿ ಉಳಿದಿದೆ. ಇಲ್ಲಿ ಒಬ್ಬರು ಕಂಪ್ನಿ ಸ್ಟಾಫ್ ಒಬ್ಬರು ಕೂತಿರ್ತಾರೆ. ಅವ್ರ ಹತ್ರ ಬಂದು ನಿಮ್ಮ ನೇಮು ಮತ್ತು ಕಾರ್ ನಂಬರ್ ಕೊಟ್ಟು ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಅವ್ರವ್ರ ಗಾಡಿ ನಂಬರ್ ಪ್ಲೇಟ್ನ ಕೆಲವರು ಅವರವರೇ ಬಿಚ್ತಿದ್ದಾರೆ. ಅದಕ್ಕೆ ರೀಸನ್ ಏನಪ್ಪ ಅಂದರೆ,
ಅವ್ರ ಕೈಲಿ ಬಿಚ್ಚಿಸಿದ್ರೆ ನೂರು ರೂಪಾಯಿ ಕೊಡಬೇಕು, ನಾವೇ ಬಿಚ್ಕೊಂಡ್ರೆ ನೂರು ರೂಪಾಯಿ ಉಳಿಸ್ಬೋದು.
ಇವರು H S R P number plate ಜೊತೆಗೆ ನಿಮಗೆ ಒಂದು ಆಫರ್ ಕೊಡ್ತಾರೆ. ಅದೇನಪ್ಪ ಅಂದರೆ, ಈ ಬ್ಲ್ಯಾಕ್ ಕಲರ್ ಪಟ್ಟಿ ಬರುತ್ತಲ್ಲ ನಂಬರ್ ಪ್ಲೇಟ್ ಕವರ್ ಮಾಡೋವಂಥದ್ದು, ಇದು ಹಾಕಿದ್ರೆ ತುಂಬ ಸೇಫಾಗಿರುತ್ತೆ ಅಂತ ಹೇಳ್ತಾರೆ. ಬಟ್ ಇದು ಬೇಕು ಅಂದರೆ ನೀವು ತಗೋಬೋದಾಗಿದೆ. ಇದಕ್ಕೆ ಒಂದು ಬೋರ್ಡಿಗೆ ತ್ರೀ ಹಂಡ್ರೆಡ್ ರುಪೀಸ್ ಇವರು ಚಾರ್ಜ್ ಮಾಡ್ತಾರೆ. ನೋಡಿ, H S R P number plate ಮತ್ತು ಆ ಪಟ್ಟಿ ಹಾಕಿದ್ಮೇಲೆ ಈ ಥರ ಲುಕ್ಕು ನಿಮಗೆ ಬರುತ್ತೆ ಗಾಡಿಗೆ. ಇವರು ಫಸ್ಟು ಗಾಡಿ ನೋಡಿ ನಂಬರ್ ಪ್ಲೇಟ್ ತಗೊಂಡು ಮಾರ್ಕ್ ಮಾಡಿಕೊಂಡು ಎಲ್ಲಿಗೆ ಬೇಕೋ ಅಲ್ಲಿಗೆ ಎರಡು ಹೋಲ್ಸ್ ಹೊಡ್ಕೋತಾರೆ ಅವರ ಡ್ರಿಲ್ಲಿಂಗ್ ಮಿಷಿನಲ್ಲಿ. ಹೋಲ್ಸ್ ಎಲ್ಲ ಹೊಡೆದಾದ್ಮೇಲೆ ಗಾಡಿ ಹತ್ರ ನಂಬರ್ ಪ್ಲೇಟ್ ತಗೊಬಂದ್ಬಿಟ್ಟು ಕರೆಕ್ಟಾಗಿ ಮಾರ್ಕ್ ಮಾಡಿರೋದು ಕರೆಕ್ಟಾಗಿದೆಯಾ ಅಂತ ನೋಡಿಕೊಂಡು ಅದಾದಮೇಲೆ ಅದ್ರ ಮೇಲೆ ಎರಡು ನೆಟ್ ಹಾಕಿ ಅವರು ರಿವಿಟ್ ಹೊಡಿತಾರೆ. ಈ ಥರ ಒಂದು ಅವ್ರ ಹತ್ರ ಮೆಷಿನ್ ಇರುತ್ತೆ ಅದರಲ್ಲಿ. ಈ ನಂಬರ್ ಪ್ಲೇಟ್ನ ಒಂದು ಸತಿ ಅವರು ರಿವಿಟ್ ಹೊಡೆದು ಫಿಕ್ಸ್ ಮಾಡಿಕೊಟ್ರು ಅಂದರೆ ಆಮೇಲೆ ನಾವು ಅದನ್ನ ಅಷ್ಟೊಂದು ಈಸಿಯಾಗಿ ಬಿಚ್ಚೋಕ್ಕಾಗಲ್ಲ. ಇದೇ ನಮಗೆ ಪರ್ಮನೆಂಟ್ ನಂಬರ್ ಪ್ಲೇಟ್ ಆಗಿರುತ್ತೆ. ಈ ನಂಬರ್ ಪ್ಲೇಟ್ ಫಿಕ್ಸಿಂಗ್ ಆದಮೇಲೆ ಈ ನಂಬರ್ ಪ್ಲೇಟ್ ಜೊತೆ ನಮಗೆ ಒಂದು ವಿತ್ ಸ್ಟಿಕ್ಕರ್ಸ್ ಅಂತ ಕೊಟ್ಟಿರ್ತಾರೆ, ಆರ್ಡ್ರ್ ಮಾಡಿದವರಿಗೆ ಬಂದಿರುತ್ತೆ. ಆ ಸ್ಟಿಕ್ಕರ್ನ ಇವರು ನಮ್ಮ ಕಾರಿನ ಫ್ರಂಟ್ ಗ್ಲಾಸ್ ಮೇಲೆ ಸ್ಟಿಕ್ ಮಾಡ್ತಾರೆ. So finally H S R P number plate ಹಾಕಿದ್ಮೇಲೆ ಈ ರೀತಿ ಕಾಣುತ್ತೆ.
ಇನ್ನೊಂದು ಇನ್ಫಾರ್ಮೇಷನ್ ಏನಪ್ಪ ಅಂದರೆ, ನೀವು ರಿಸಿಪ್ಟ್ ನೋಡಿಕೊಂಡು ಶೋರೂಮ್ ಹತ್ರ ಬನ್ನಿ. ಅಲ್ಲಿ ಫಿಟ್ಮೆಂಟ್ ಲೊಕೇಶನಲ್ಲಿ ಯಾವ ಲೊಕೇಶನ್ ನಮಗಿದೆ ಅದನ್ನ ನೋಡ್ಕೊಂಡು ಬನ್ನಿ. ಯಾಕಂದರೆ ಇವ್ರ ಗಾಡಿ ಬಂದ್ಬಿಟ್ಟು ಮಾರುತಿ ಸುಜುಕಿ. ಸೊ ಇವ್ರು ಏನು ಮಾಡಿದ್ದಾರೆ, ಮಾರುತಿ ಸುಜುಕಿ ಶೋರೂಮ್ಗೆ ಡೈರೆಕ್ಟಾಗಿ ಗಾಡಿನ ತಗೊಬಂದಿದ್ದಾರೆ. ಬಟ್ ಫಿಟ್ಮೆಂಟ್ ಲೊಕೇಶನಲ್ಲಿ ಇವ್ರದ್ದು ಪ್ಲೇಸ್ ಬಂದ್ಬಿಟ್ಟು ಹುಂಡೈ, ಅದ್ವೈತ ಹುಂಡೈಗೆ ಕೊಟ್ಟಿದ್ದಾರೆ ಹಾಸನ್ ತಣ್ಣೀರಳ್ಳ ಶೋರೂಮಲ್ಲಿ. ಸೊ ನಮಗೆ ಎಲ್ಲಿ ಫಿಟ್ಮೆಂಟ್ ಲೊಕೇಶನ್ ಕೊಟ್ಟಿರ್ತಾರೋ ಅಲ್ಲಿಗೆ ಹೋಗಿ ನಾವು H S R P number ಪ್ಲೇಟ್ನ fix ಮಾಡಿಸ್ಕೊಬರ್ಬೇಕಾಗುತ್ತೆ. But ಒಂದಂತೂ ನೆನ್ಪಿಟ್ಕೊಳ್ಳಿ, ನಂಬರ್ ಪ್ಲೇಟ್ ಬಂದಿರೋದು ಕನ್ಫರ್ಮ್ ಆದಮೇಲೆ ಈ ನಂಬರ್ ಪ್ಲೇಟ್ ಹಾಕ್ಸ್ಕೊಳಕ್ಕೆ ಹೋಗಿ, ಓಕೆನಾ? ಸೊ ಈ ವಿಡಿಯೋದಲ್ಲಿ ಇಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಇನ್ಫಾರ್ಮೇಷನ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.